ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಕನ್ನಡದ ವ್ಯಾಕರಣದ ತರಗತಿಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ತರಗತಿಯನ್ನು ನಾವು ಪ್ರಾರಂಭ ಮಾಡೋಣ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಯಾವ ವ್ಯಾಕರಣಾಂಶದ ಬಗ್ಗೆ ತಿಳಿದಿದ್ವಿ ಅಂತ ಹೇಳಿದ್ರೆ ಕ್ರಿಯಾಪದಗಳ ಬಗ್ಗೆ ಪ್ರಾರಂಭವನ್ನು ಮಾಡಿದ್ವಿ. ಕ್ರಿಯಾಪದ ಅಂದ್ರೇನು, ಹಾಗೇನೆ ಕ್ರಿಯಾಪದದ ಮೂಲ ರೂಪಕ್ಕೆ ಏನಂತ ಹೇಳಿ ಕರೀತಾರೆ ಅನ್ನೋದು ಗೊತ್ತಾಗಿದೆ. ಒಂದು ಸ್ವಲ್ಪ ಅದನ್ನು ಒಂದು ಮಾತಲ್ಲಿ ನೆನಪಿಗೆ ತಂದುಕೊಂಡು ನಾವು ಇವತ್ತಿನ ಪಾಠದ ಭಾಗಕ್ಕೆ ಹೋಗೋಣ. ಕ್ರಿಯಾಪದ ಅಂದ್ರೇನು ಗೊತ್ತಾಗಿದೆಯಲ್ಲ? ಕೆಲಸವನ್ನು ಸೂಚಿಸುವ ಪದಕ್ಕೆ ನಾವೇನಂತ ಕರಿತೀವಿ? ಕ್ರಿಯಾಪದ ಅಂತ ಹೇಳಿ ಕರಿತೀವಿ. ಅಥವಾ ಒಂದು ವಾಕ್ಯದಲ್ಲಿ ಕ್ರಿಯೆಯ ಪೂರ್ಣ ಅರ್ಥವನ್ನು ಕೊಡುವಂತಹ ಪದಕ್ಕೆ ನಾವೇನಂತ ಕರಿತೀವಿ? ಕ್ರಿಯಾಪದ ಅಂತ ಹೇಳಿ ಕರಿತೀವಿ ಅನ್ನೋದು ಗೊತ್ತಾಗಿದೆ. ಹಾಗೇನೆ ಒಂದು ಕ್ರಿಯಾಪದಕ್ಕೆ ಮೂಲ ರೂಪವಾಗಿರುವಂತಹ ಒಂದು ಪದ ಇರುತ್ತೆ. ಆ ಪದ ಏನು ಅಂತ ಹೇಳಿ ನಿಮಗೀಗಾಗಲೇ ಗೊತ್ತಾಗಿದೆ. ಏನಂತ ಕರಿತೀವಿ ನಾವು ಆ ಪದಕ್ಕೆ? ಧಾತು ಅಂತ ಹೇಳಿ ಕರಿತೀವಿ. ಇದಕ್ಕೆ ಇನ್ನೊಂದು ಹೆಸರು ಏನಂತ ಇದೆ? ಕ್ರಿಯಾ ಪ್ರಕೃತಿ ಅಂತ ಕೂಡ ಮತ್ತೊಂದು ಹೆಸರಿದೆ. ಇದನ್ನು ಸರಿಯಾಗಿ ಗಮನದಲ್ಲಿಡಿ ಮಕ್ಕಳೇ. ಧಾತು ಅಂತ ಹೇಳಿ ಯಾವುದಕ್ಕೆ ಕರಿತೀವಿ ನಾವು? ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಹೇಳಿ ಕರಿತೀವಿ. ನಾನು ಹಿಂದಿನ ತರಗತಿಯಲ್ಲಿ ಇದ್ರ ಬಗ್ಗೆ ಹೇಳಿದ್ದೆ. ನೇರವಾಗಿ ಬರ್ತೀನಿ. ಧಾತು ಅಂತ ಯಾವ ಪದಕ್ಕೆ ಕರಿತೀವಿ ಅಂತಂದ್ರೆ ಇದು ಕ್ರಿಯೆಯ ಅರ್ಥವನ್ನ ಮಾತ್ರ ಕೊಡುತ್ತೆ, ಬದಲಾಗಿ ಯಾವುದೇ ಪ್ರತ್ಯಯಗಳನ್ನ ಹೊಂದಿರದೇ ಇರುವಂತಹ ರೂಪವಾಗಿದೆ ಅಥವಾ ಪದವಾಗಿದೆ. ಇದು ಕ್ರಿಯೆಯ ಅರ್ಥವನ್ನು ಮಾತ್ರ ಕೊಡುತ್ತೆ. ಉದಾಹರಣೆಗೆ ನಾನು ನಿಮಗೆ ಹೇಳೋದಾಯಿತು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಒಂದು ಧಾತು ಪದವನ್ನ ನಾನು ಇಲ್ಲಿ ಬರೀತೀನಿ, ಮಾಡು. ಮಾಡು ಅನ್ನೋದೇನಾಗಿದೆ? ಕ್ರಿಯಾಪದದ ಧಾತು ರೂಪ ಆಗಿದೆ. ಇದು ಕ್ರಿಯೆಯ ಅರ್ಥವನ್ನ ಕೊಡುತ್ತೆ, ಆದರೆ ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರತ್ಯಯಗಳು ಹತ್ತುವುದಿಲ್ಲ. ಪ್ರತ್ಯಯಗಳು ರಹಿತವಾಗಿದ್ದೇ ಯಾವುದಾಗಿದೆ ಅಂತ ಹೇಳಿದ್ರೆ ಧಾತು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಮಕ್ಕಳೇ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಮಗೆ ಒಂದು ಕ್ರಿಯಾಪದ ಆಗಬೇಕು ಅಂತಂದ್ರೆ ಕ್ರಿಯಾಪದದ ಮೂಲ ರೂಪವಾಗಿರುವಂತಹ ಧಾತುವಿಗೆ ಅಥವಾ ಕ್ರಿಯಾ ಪ್ರಕೃತಿಗೆ, ಗಮನ ಕೊಡಿ, ಅನೇಕ ಪ್ರತ್ಯಯಗಳು ಸೇರಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಪೂರ್ಣ ಪ್ರಮಾಣದ ಕ್ರಿಯಾಪದ ರಚನೆಯಾಗುತ್ತೆ.
ಹಾಗಾದ್ರೆ ನೇರವಾಗಿ ನಿಮಗೆ ಪ್ರಶ್ನೆ ಇಲ್ಲಿ ಮೂಡಬಹುದು, ಒಂದು ಕ್ರಿಯಾಪದ ಆಗಬೇಕು ಅಂತ ಹೇಳಿದ್ರೆ ಆ ಧಾತುವಿಗೆ ಯಾವೆಲ್ಲ ಪ್ರತ್ಯಯಗಳು ಸೇರ್ಪಡೆ ಆಗಬೇಕು, ಸೇರ್ಬೇಕು ಅನ್ನೋ ಪ್ರಶ್ನೆಗಳು ನಿಮಗೆ ಬರಬಹುದು. ಅದಕ್ಕೆ ನಾನೀಗ ನೇರವಾಗಿ ವಿಷಯಕ್ಕೆ ಬರ್ತೇನೆ. ಗಮನ ಕೊಡಿ ಮಕ್ಕಳೇ ಎಲ್ಲರೂ ಕೂಡ. ಇಲ್ಲಿ ನೋಡಿ, ಧಾತುವಿನ ಜೊತೆಗೆ ಏನೆಲ್ಲ ಪ್ರತ್ಯಯಗಳು ಸೇರ್ಬೇಕು ಅಂದ್ರೆ ಗಮನ ಕೊಡಿ ಎಲ್ಲರೂ ಕೂಡ. ಈ ಧಾತುವಿನ ಜೊತೆಯಲ್ಲಿ ಮೊಟ್ಟ ಮೊದಲನೇದಾಗಿ ಕಾಲಸೂಚಕ ಪ್ರತ್ಯಯಗಳು ಸೇರ್ಬೇಕು. ಏನ್ ಸೇರ್ಬೇಕು ಮೊಟ್ಟ ಮೊದಲನೇದಾಗಿ ಗಮನ ಕೊಡಿ. ಧಾತುವಿನ ಜೊತೆಯಲ್ಲಿ ಮೊದಲನೇದಾಗಿ ಏನ್ ಸೇರ್ಬೇಕು? ಅದರ ಜೊತೆಗೆ ಕಾಲಸೂಚಕ ಪ್ರತ್ಯಯಗಳು ಸೇರ್ಬೇಕು. ಅದರ ನಂತರ ಈ ಕಾಲಸೂಚಕದ ನಂತರ ಏನ್ ಸೇರ್ಬೇಕು ಅಂತ ಹೇಳಿದ್ರೆ ಆಖ್ಯಾತ ಪ್ರತ್ಯಯಗಳು ಸೇರ್ಬೇಕು. ಎರಡನೇದಾಗಿರ್ತಕ್ಕಂತಹ ಪ್ರತ್ಯಯಗಳು. ಮೊದಲನೇದು ಕಾಲಸೂಚಕ ಪ್ರತ್ಯಯಗಳು ಸೇರ್ಬೇಕು. ಅದರ ನಂತರ ಏನ್ ಸೇರ್ಬೇಕು? ಆಖ್ಯಾತ ಪ್ರತ್ಯಯಗಳು ಅಂತ ಹೇಳಿ ಮತ್ತೊಂದು ತರದ ಪ್ರತ್ಯಯಗಳಿದಾವೆ. ಅವೆಲ್ಲ ಏನು ಅನ್ನೋದನ್ನ ನಾನೀಗ ಸಮಗ್ರವಾಗಿ ನಿಮ್ಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಆಖ್ಯಾತ ಪ್ರತ್ಯಯಗಳು ಸೇರ್ಬೇಕು. ಇನ್ನ ಇದಾದ ಮೇಲೆ ಇವೆರಡೂ ಸೇರಿದ ಮೇಲೆ ರಚನೆಯಾಗುವ ಪದ ಏನಾಗಿದೆ ಅಂತ ಹೇಳಿದ್ರೆ ಕ್ರಿಯಾಪದ ಅನ್ನೋದು ರಚನೆಯಾಗುತ್ತೆ. ಗಮನ ಕೊಡಬೇಕು. ಇಲ್ಲಿ ಉದಾಹರಣೆಯನ್ನ ನೀವು ಬೇಕಾದ್ರೆ ಗಮನಿಸ್ತಾ ಹೋಗ್ಬೋದು. ನೋಡಿ, ಎಲ್ಲರೂ ಕೂಡ ಗಮನ ಕೊಟ್ಟು ನೋಡೋ ಅಂತಹ ಪ್ರಯತ್ನವನ್ನ, ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ ಮಕ್ಕಳೇ. ಇಲ್ಲಿ ನಾನು ಒಂದು ಉದಾಹರಣೆಯ ಧಾತುವನ್ನ ತಗೊಂಡಿದ್ದೀನಿ. ಯಾವುದಿದು? ಮಾಡು. ಇಲ್ಲಿ ಈಗಾಗಲೇ ನಾನು ನಿಮಗೆ ಅರ್ಥಪಡಿಸಿದ್ದೀನಿ, ಧಾತು ಅಂದ್ರೆ ಕ್ರಿಯಾಪದದ ಮೂಲ ರೂಪ. ನಿಮಗೊಂದು ಉದಾಹರಣೆ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ನಾವು ಯಾವುದಾದ್ರೂ ದೇವಾಲಯದಲ್ಲಿ ಗರ್ಭಗುಡಿಯಲ್ಲಿರುವಂತಹ ಒಂದು ವಿಗ್ರಹವನ್ನ ನಾವು ನೋಡ್ತೀವಿ ಅಂತ ಹೇಳಿದ್ರೆ, ಆ ವಿಗ್ರಹ ತಾನಾಗೆ ಆಗಿರೋದಲ್ಲ. ಯಾವುದರಿಂದ ಆಗಿರೋದು? ಅದು ಒಂದು ಕಲ್ಲು ಬಂಡೆಯಿಂದ ಆಗಿರ್ತಕ್ಕಂಥದ್ದು. ಶಿಲ್ಪಿ ಏನ್ ಮಾಡ್ತಾನೆ, ಆ ಕಲ್ಲು ಬಂಡೆಯನ್ನ ಉಳಿ ಸುತ್ತಿಗೆಯನ್ನು ತಗೊಂಡು ನೂರಾರು ಸಾವಿರಾರು ಉಳಿಪೆಟ್ಟುಗಳನ್ನ ಕೊಟ್ಟ ಮೇಲೆ ಅದು ಒಂದು ಸುಂದರವಾಗಿರ್ತಕ್ಕಂತಹ ಮೂರ್ತಿ ಆಗುತ್ತೆ. ಗರ್ಭಗುಡಿಯಲ್ಲಿ ಕುತ್ಕೊಳ್ಳುತ್ತೆ. ಆಮೇಲೆ ಎಲ್ಲರಿಂದನೂ ಕೂಡ ಪೂಜೆಗೆ ಹರ್ರ ಅನ್ಸಿಕೊಳ್ತತಿ. ನಾವೆಲ್ಲರೂ ಕೂಡ ಅದಕ್ಕ ನಮಿಸ್ತೀವಿ. ಸೊ ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಆ ದೇವರ ಮೂರ್ತಿಗೆ ಒಂದು ಮೂಲ ರೂಪ ಇತ್ತು. ಯಾವುದು? ಒಂದು ಕಲ್ಲು ಬಂಡೆ. ಅದಕ್ಕೆ ಶಿಲ್ಪಿ ಏನ್ ಮಾಡಿದ? ಏನೇನೇನೇನೋ ಆಕಾರ ಕೊಟ್ಟ, ಏನೇನೇನೇನೋ ರೂಪ ಕೊಟ್ಟ. ಆಮೇಲೆ ಅದನ್ನ ಗರ್ಭಗುಡಿಯಲ್ಲಿ ಕುಂದ್ರಿಸಿ ಹೂವಿನ ಹಾರಗಳಿಂದ, ಆಭರಣಗಳಿಂದ, ವಸ್ತ್ರಗಳಿಂದ ಅವುಗಳನ್ನ ಕೂಡಿಸಿದ ಮೇಲೆ ಆ ಕಲ್ಲಿನ ಬಂಡೆಗೆ ಒಂದು ಆಕಾರ ಬಂತು. ಇಲ್ಲೂ ಕೂಡ ಹಾಗೇನೆ ಧಾತು ಅಂದ್ರೆ ಏನಪ್ಪಾ ಅಂತಂದೇಳಿದ್ರೆ ಒಂದು ಕ್ರಿಯಾಪದಕ್ಕೊಂದು ಮೂಲ ರೂಪ ಇರ್ತದ, ಅದು ಕ್ರಿಯೆಯ ಅರ್ಥವನ್ನು ಮಾತ್ರ ಕೊಡ್ತತಿ. ಆದ್ರೆ ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರತ್ಯಯಗಳು ಸೇರಿರೋದಿಲ್ಲ. ನಾವು ಈ ಥರದಲ್ಲಿ ನೀವು ಯಾವ ಕ್ರಿಯಾಪದಗಳನ್ನು ಬೇಕಾದರೂ ಗಮನಿಸಿ. ನಾನು ಬೇಕಾದ್ರೆ ಇನ್ನೂ ಒಂದು ಧಾತುವನ್ನು ತಗೊಳ್ತೀವಿ ನೋಡಿ. ನೋಡು ಅನ್ನೋದು ಕೂಡ ಏನಾಗಿದೆ ಅಂತ ಹೇಳಿದ್ರೆ ಧಾತು. ಈ ನೋಡು, ಮಾಡು, ಕೇಳು ಅನ್ನೋ ನೂರಾರು ಧಾತುಗಳು ಸಿಗ್ತವು ನಮಗೆ. ಆ ಧಾತುವಿನಿಂದ ಕ್ರಿಯಾಪದ ರಚನೆ ಆಗಬೇಕು ಅಂತ ಹೇಳಿದ್ರೆ ಅದರ ಜೊತೆಗೆ ಏನು ಸೇರಬೇಕು ಅನ್ನೋದೇ ಬಹಳ ಮುಖ್ಯ. ಅದು ನಿಮಗೆ ಈಗ ಇಲ್ಲಿ ಗೊತ್ತಾಗ್ತಾ ಇದೆ. ಸರಿಯಾಗಿ ಗಮನ ಕೊಡಿ ಮಕ್ಕಳೇ. ಧಾತುವಿನ ಜೊತೆಯಲ್ಲಿ ಅಧಿಕ್ ಕಾಲಸೂಚಕ ಪ್ರತ್ಯಯಗಳು ಸೇರಬೇಕು, ಹಾಗೇನೆ ಆಖ್ಯಾತ ಪ್ರತ್ಯಯಗಳು ಸೇರಬೇಕು. ಇವೆರಡು ಸೇರಿದ ಮೇಲೆ ರಚನೆಯಾಗುವ ಪದನ ಏನಾಗುತ್ತೆ? ಕ್ರಿಯಾಪದ ಆಗುತ್ತೆ. ಹಾಗಾದ್ರೆ ನಾವೀಗ ಸಂಪೂರ್ಣವಾಗಿ ತಿಳಿಬೇಕಾಗಿರೋದೇನನ್ನ ಅಂತ ಹೇಳಿದ್ರೆ, ಕಾಲಸೂಚಕ ಪ್ರತ್ಯಯಗಳು ಅಂದ್ರೇನು, ಆಖ್ಯಾತ ಪ್ರತ್ಯಯಗಳು ಅಂದ್ರೇನು, ಅವು ಹೇಗಿರ್ತವೆ, ಹೇಗೆ ಸೇರ್ತವೆ, ಕ್ರಿಯಾಪದಗಳು ಹೇಗೆ ರಚನೆ ಆಗ್ತವೆ ಅನ್ನೋದನ್ನ ನಾವು ಸರಿಯಾಗಿ ನೋಡ್ತಾ ಹೋಗೋಣ. ಇಲ್ಲಿ ಗಮನ ಕೊಡಿ, ಹೆಸರೇ ಹೇಳ್ತತಿ ಕಾಲಸೂಚಕ ಪ್ರತ್ಯಯಗಳು. ನೀವೇ ಉತ್ತರ ಕೊಡಿ. ನಮ್ಮ ವ್ಯಾಕರಣದಲ್ಲಿ ಲಿಂಗಗಳು, ವಚನಗಳು ಅನ್ನುವಂತಹ ಪ್ರಾರಂಭದ ವ್ಯಾಕರಣಾಂಶಗಳು ಇದ್ದಾವೆ. ಅದರ ಜೊತೆಯಲ್ಲಿ ಕಾಲಗಳು ಅಂತನೂ ಕೂಡ ಬರ್ತವೆ. ಯಾವ್ಯಾವ ಕಾಲಗಳದಾವೆ ಹೇಳಿ ನೋಡೋಣ, ನೆನಪಿಗೆ ತಂದ್ಕೊಳ್ಳಿ. ಮೂರು ಥರದ ಕಾಲಗಳಿದಾವೆ. ಒಂದನೇದು ಯಾವುದು? ಭೂತಕಾಲ. ಅಂದ್ರೆ ಕ್ರಿಯೆ ಹಿಂದೆ ನಡೆದದ್ದನ್ನ ಸೂಚಿಸ್ತಕ್ಕಂತಹ ಕಾಲವನ್ನ ಭೂತಕಾಲ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಕ್ರಿಯೆ ಸದ್ಯದ ಪರಿಸ್ಥಿತಿಯಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಅದು ಯಾವ ಕಾಲವನ್ನ ಸೂಚಿಸ್ತತಿ? ವರ್ತಮಾನ ಕಾಲವನ್ನ ಸೂಚಿಸ್ತತಿ. ಹಾಗಾದ್ರೆ ಕ್ರಿಯೆ ಮುಂದೆ ನಡೀಬಹುದು, ಮುಂದಿನ ಕಾಲದಲ್ಲಿ ನಡೀಬಹುದು ಅಥವಾ ಮುಂದೆ ನಡೀಬಹುದು ಅನ್ನೋದನ್ನ ಹೇಳೋ ಅಂಥದ್ದು ಭವಿಷ್ಯತ್ ಕಾಲವನ್ನ ಸೂಚಿಸ್ತದೆ. ಇಲ್ಲಿ ಕಾಲಸೂಚಕ ಪ್ರತ್ಯಯಗಳಂದ್ರೆ ಅದೇ ಮಕ್ಕಳೇ, ಬೇರೆ ಏನೂ ಅಲ್ಲ. ಒಂದು ಕ್ರಿಯೆ ಅಥವಾ ಕೆಲಸ ಯಾವ ಕಾಲದಲ್ಲಿ ಘಟಿಸುತ್ತದೆ ಅಥವಾ ಯಾವ ಸಮಯದಲ್ಲಿ ಅದು ನಡೆಯುತ್ತದೆ ಅನ್ನೋದನ್ನ ತಿಳಿಸುವಂತಹ ಪ್ರತ್ಯಯಗಳೇ ಏನಾಗಿದಾವಪ್ಪ ಅಂತ ಹೇಳಿದ್ರೆ ಕಾಲಸೂಚಕ ಪ್ರತ್ಯಯಗಳಾಗಿದ್ದಾವೆ. ನಿಮಗೆ ನಾನು ಉದಾಹರಣೆ ಕೊಡೋದಾಯ್ತು ಅಂತ ಹೇಳಿದ್ರೆ ಮೊದಲು ಒಂದಿಷ್ಟು ಗಮನಿಸಿ ಮಕ್ಕಳೇ, ಆಮೇಲೆ ಇದನ್ನು ನಾನು ವಿವರಿಸ್ತೀನಂತೆ. ಹೀಗೆ ಆ ಕಾಲಸೂಚಕ ಪ್ರತ್ಯಯಗಳನ್ನೇ ಮೊದಲು ಗಮನಿಸ್ಬಿಡೋಣ. ಮೊದಲನೇದು ಯಾವ ಕಾಲ ಅಂತ ಹೇಳಿದೆ ನಾನು? ಭೂತಕಾಲ ಅಂತ ಹೇಳಿದೆ. ಗಮನ ಐತಲ್ಲ ನಿಮಗೆಲ್ಲರಿಗೂ ಕೂಡ. ಮೊದಲನೇದು ಕ್ರಿಯೆ ಹಿಂದೆ ನಡೆದದ್ದು, ಹಿಂದೆ ನಡೆದದ್ದನ್ನ ಸೂಚಿಸ್ತಕ್ಕಂತಹ ಕಾಲ ಯಾವುದು? ಭೂತಕಾಲ. ಭೂತಕಾಲದಲ್ಲಿ ನಾವು ಬಳಕೆ ಮಾಡುವ ಕಾಲಸೂಚಕ ಪ್ರತ್ಯಯ ಅಥವಾ ಅದರ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಹೇಳಿದ್ರೆ ದ.
ನಿಮಗೆ ಇದನ್ನ ಕ್ರಿಯಾಪದ ರಚನೆ ಆಗೋದನ್ನ ನಂತರದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮೊದಲು ಕಾಲಸೂಚಕ ಪ್ರತ್ಯಯಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಇಂಪಾರ್ಟೆಂಟ್ ನಿಮಗೆ, ಇದು ಬೇಕು. ಕಾಲಸೂಚಕ ಪ್ರತ್ಯಯಗಳು ಅರ್ಥ ಆಗ್ಬಿಟ್ರೆ ಕ್ರಿಯಾಪದ ಹೇಗೆ ರಚನೆ ಆಗ್ತವೆ ಅನ್ನೋದು ಬಹಳ ಸುಲಭವಾಗಿ ತಿಳಿದು ಬಿಡ್ತದೆ. ಹಾಗಾದ್ರೆ ನೋಡಿ, ಮೊದಲನೇ ಕಾಲ ಯಾವುದು? ಭೂತಕಾಲ. ಭೂತಕಾಲ ಅಂದ್ರೆ ಕ್ರಿಯೆ ಹಿಂದೆ ನಡೆದದ್ದನ್ನ ಹೇಳೋ ಅಂಥದ್ದು. ಅದರ ಕಾಲಸೂಚಕ ಪ್ರತ್ಯಯ ಯಾವುದಿದೆ? ದ ಇದೆ. ಒಂದು ಧಾತುವಿನ ಜೊತೆಗೆ ಈ ದ ಅನ್ನುವಂತಹ ಭೂತಕಾಲದ ಕಾಲಸೂಚಕ ಪ್ರತ್ಯಯ ಸೇರ್ಕೊಂಡ್ಬಿಟ್ರೆ ಅದು ಭೂತಕಾಲದ ಕ್ರಿಯಾಪದವಾಗಿ ರಚನೆಯಾಗುತ್ತೆ. ನಾನಿಲ್ಲಿ ಮಾಡು ಅನ್ನೋ ಪದದ್ದೇ ಉದಾಹರಣೆಯನ್ನ ತಗೊಂಡು ನಿಮಗೆ ಹೇಳೋದಾದ್ರೆ ಇಲ್ಲಿ ನೋಡಿ ಎಲ್ಲರೂ ಕೂಡ, ಮಾಡು ಅನ್ನೋದು ಧಾತು. ಇದಕ್ಕೆ ನಾನು ಭೂತಕಾಲದ ಸೂಚಕ ಪ್ರತ್ಯಯ ಯಾವುದು ಸೇರಿಸ್ತೀನಿ? ದ ಅನ್ನುವಂತಹ ಅದರ ಕಾಲಸೂಚಕ ಪ್ರತ್ಯಯ ಸೇರಿದೆ. ಹಾಗೇನೆ ಇದರ ಜೊತೆಗೆ ಅನು, ಇದರ ಜೊತೆಗೆ ಯಾವ ಪದ ಸೇರಿಸಿದೆ ನಾನು? ಅನು ಅನ್ನುವಂತಹ ಪ್ರತ್ಯಯ ಸೇರಿಸಿದೆ. ಈಗಾಗಲೇ ನಿಮಗೆ ನೆನಪಿಗೆ ಬಂದಿರಬಹುದು ಅದು ಪದ ಏನ್ ರಚನೆ ಆಗುತ್ತೆ. ಇವು ಮೂರನ್ನೂ ಸೇರಿಸಿದ ಮೇಲೆ ರಚನೆಯಾಗುವ ಕ್ರಿಯಾಪದ ಏನಾಗುತ್ತೆ ಅಂತ ಹೇಳಿದ್ರೆ ಮಾಡಿದನು. ಮಾಡು ಅದಿಕ್ the, the ಅನ್ನೋದು ಕಾಲಸೂಚಕ ಪ್ರತ್ಯಯ, ಅನು ಅನ್ನೋದೇ ಅಖ್ಯಾತ ಪ್ರತ್ಯಯ. ಅಖ್ಯಾತ ಪ್ರತ್ಯಯ ಅಂದ್ರೆ ಏನು ಅನ್ನೋದನ್ನ ನಾನು ಆಮೇಲೆ ಹೇಳ್ತೀನಿ ನಿಮ್ಗಳಿಗೆ. ಮಾಡು, ದ, ಅನು ಇವಿಷ್ಟು ಸೇರಿದಾಗ ಕ್ರಿಯಾಪದ ಕೊನೆಯಲ್ಲಿ ಏನ್ ರಚನೆ ಆಯಿತು? ಮಾಡಿದನು ಅನ್ನೋ ಪದ ರಚನೆ ಆಯಿತು. ಇದನ್ನಿಟ್ಕೊಂಡು ಒಂದು ವಾಕ್ಯ ಮಾಡೋಣ. ಅದು ಭೂತಕಾಲವನ್ನ ಅರ್ಥೈಸುವಂತಹ ಕ್ರಿಯಾಪದ ಆಗಿರ್ಬೇಕು. ನೋಡಿ, ಒಂದು ಉದಾಹರಣೆಯನ್ನ ಕೊಡ್ತೀನಿ. ರಮೇಶನು ಕೆಲಸವನ್ನು ಮಾಡಿದನು. ಕರೆಕ್ಟ್ ಅಲ್ವಾ? ರಮೇಶನು ಕೆಲಸವನ್ನು ಮಾಡಿದನು ಅಂದ್ರೆ ರಮೇಶ ಕೆಲಸ ಮಾಡುವುದು ಮುಗಿದೋಗಿದೆ, ಕೆಲಸ ಮಾಡುವ ಆ ಪ್ರಕ್ರಿಯೆ ಮುಗಿದು ಹೋಗಿದೆ. ಅಂದ್ರೆ ಯಾವ ಕಾಲ? ಕೆಲಸ ಆಗೋಗಿದೆ ಅಂದ್ರೆ ಅದು ಯಾವ ಕಾಲವನ್ನ ಸೂಚಿಸ್ತತಿ? ಭೂತಕಾಲವನ್ನ ಸೂಚಿಸ್ತದೆ. ಹಾಗಾಗಿ ನಿಮಗಿದು ಗೊತ್ತಾಯ್ತು ಅಂತ ನಾನು ಭಾವಿಸ್ತೀನಿ. ನೆನ್ಪಿಟ್ಕೊಂಡ್ಬಿಡ್ಬೇಕು ಮಕ್ಕಳು, ಕಾಲಸೂಚಕ ಪ್ರತ್ಯಯಗಳು ಬಹಳ ಮುಖ್ಯ. ಭೂತಕಾಲದ ಯಾವ್ದಾಯ್ತು ಈಗ ಹಂಗಂದ್ರೆ ಇಲ್ಲಿ ದ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಇನ್ನ ಎರಡನೆಯ ಕಾಲ ಯಾವುದು ಬರುತ್ತೆ? ಕೆಲಸ ಸದ್ಯದ ಪರಿಸ್ಥಿತಿಯಲ್ಲಿ ನಡೆಯುವಂಥದ್ದು ಯಾವ ಕಾಲ ಆಗುತ್ತೆ ಅಂತ ಹೇಳಿದ್ರೆ ವರ್ತಮಾನ ಕಾಲ. ಅಟ್ ಪ್ರೆಸೆಂಟ್, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕ್ರಿಯೆ ಅಥವಾ ಕೆಲಸ ಸಾಗುತ್ತೆ, ನಡೀತಾ ಇದೆ. ಇದನ್ನ ಸೂಚಿಸುವಲ್ಲಿ ಬರುವಂತಹ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಹೇಳಿದ್ರೆ ಇಲ್ಲಿ ನಾವು ವರ್ತಮಾನ ಕಾಲದಲ್ಲಿ ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಬಳಸ್ತೀವಿ. ಏನ್ ಬಳಸ್ತೀವಿ? ಉತ್ತ.
ಹಾಗಾದ್ರೆ ಈ ಉತ್ತ ಅನ್ನೋ ಕಾಲಸೂಚಕ ಪ್ರತ್ಯಯ ಸೇರ್ಕೊಂಡು ವರ್ತಮಾನವನ್ನ ಸೂಚಿಸ್ತಕ್ಕಂತಹ ಕ್ರಿಯಾಪದ ಹೇಗೆ ರಚನೆ ಆಗುತ್ತೆ? ನಾನು ಅದೇ ಧಾತುವಿಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಮಾಡು ಅನ್ನೋ ಧಾತುವಿಗೆ ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ, ಹಾಗೇನೆ ಆಖ್ಯಾತ ಪ್ರತ್ಯಯದಲ್ಲಿ ಆನೆ. ಆಖ್ಯಾತ ಪ್ರತ್ಯಯದಲ್ಲಿ ಏನು? ಆನೆ. ಈಗ ನೋಡಿ, ಮಾಡು ಅನ್ನೋದು ಧಾತು, ಉತ್ತ ಅನ್ನೋದು ವರ್ತಮಾನ ಕಾಲ ಸೂಚಕದ ಪ್ರತ್ಯಯ, ಆನೆ ಅನ್ನೋದು ಆಖ್ಯಾತ ಪ್ರತ್ಯಯ. ಇವು ಮೂರನ್ನೂ ಸೇರಿಸಿದಾಗ ನಮಗೆ ರಚನೆಯಾಗಿ ಸಿಗುವ ಕ್ರಿಯಾಪದ ಏನಾಗುತ್ತೆ ಅಂತ ಹೇಳಿದ್ರೆ ಮಾಡುತ್ತಾನೆ. ಗಮನ ಕೊಡಕತ್ತೀರಾ? ಪದ ಏನ್ ರಚನೆ ಆಯಿತು? ಕ್ರಿಯಾಪದ ಮಾಡುತ್ತಾನೆ. ಈ ಮಾಡುತ್ತಾನೆ ಅನ್ನೋದ್ರೊಳಗಡೆಗೆ ಕಾಲಸೂಚಕ ಪ್ರತ್ಯಯ ಏನಡಗಿದೆ? ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಅಡಗಿದೆ. ಹಾಗಾಗಿ ಇದು ಯಾವ ಕಾಲವನ್ನ ಸೂಚಿಸುತ್ತೆ? ವರ್ತಮಾನ ಕಾಲವನ್ನು ಸೂಚಿಸುತ್ತೆ. ಹಾಗಾಗಿ ದ ಅನ್ನೋದು ಭೂತಕಾಲದ್ದಾದ್ರೆ ಉತ್ತ ಅನ್ನೋದು ಯಾವ ಕಾಲ ಸೂಚಕ ಪ್ರತ್ಯಯ ಆಯಿತು? ವರ್ತಮಾನ ಕಾಲದ ಸೂಚಕ ಪ್ರತ್ಯಯ ಆಯಿತು. ನೋಡಿ, ಇದು ಉತ್ತ. ಹಾಗೇನೆ ಇನ್ನ ಮುಂದೆ ಮೂರನೇ ಕಾಲ ಯಾವುದು? ಭವಿಷ್ಯತ್ ಕಾಲ. ಇವು ಕಾಲದ ಹೆಸರುಗಳು ನಿಮಗೀಗಾಗಲೇ ಗೊತ್ತಿದ್ದಾವೆ. ಮೂರನೆಯ ಕಾಲ ಯಾವುದಾಗಿದೆ? ಭವಿಷ್ಯತ್ ಕಾಲ ಆಗಿದೆ. ಇಲ್ಲಿ ಬರುವಂತಹ ಕಾಲಸೂಚಕ ಪ್ರತ್ಯಯ ಯಾವುದು? ಇಲ್ಲಿ ಎರಡು ಬರ್ತವೆ ಮಕ್ಕಳೇ, ತುಂಬಾ ಚೆನ್ನಾಗಿ ನೆನ್ಪಿಟ್ಕೋಬೇಕು. ಒಂದು ವ, ಇನ್ನೊಂದು ಉವ. ಎರಡು ಬರ್ತವೆ. ಒಂದು ಯಾವುದು? ವ, ಇನ್ನೊಂದು ಉವ. ನೆನಪಿರ್ಲಿ, ಉಳಿದೆರಡು ಕಾಲಗಳಲ್ಲಿ ಒಂದೊಂದೇ ಕಾಲಸೂಚಕ ಪ್ರತ್ಯಯಗಳು ಬಂದ್ರೆ ಭವಿಷ್ಯತ್ ಕಾಲದಲ್ಲಿ, ಅಂದ್ರೆ ಕ್ರಿಯೆ ಮುಂದೆ ನಡೆಯೋದನ್ನ ಹೇಳುವ ಕ್ರಿಯಾಪದ ರಚನೆ ಆಗ್ಬೇಕಾದ್ರೆ ಭವಿಷ್ಯತ್ ಕಾಲವನ್ನ ಸೂಚಿಸುವ ಪ್ರತ್ಯಯಗಳಲ್ಲಿ ಎರಡು ಕಾಲಸೂಚಕ ಪ್ರತ್ಯಯಗಳು ಬರ್ತವೆ. ಇದನ್ನು ನೀವು ಸ್ಪಷ್ಟವಾಗಿ ನೆನ್ಪಿಟ್ಕೋಬೇಕು. ಹಾಗಾದ್ರೆ ಅಲ್ಲಿ ಅವೆರಡು ಯಾವುವು? ಒಂದು ವ, ಇನ್ನೊಂದು ಉವ. ಈಗ ಇವನ್ನ ಬಳಸ್ಬಿಟ್ಟು ಹೇಗೆ ಕ್ರಿಯಾಪದ ರಚನೆಯಾಗುತ್ತೆ ಭವಿಷ್ಯತ್ ಕಾಲವನ್ನ ಸೂಚಿಸ್ತಕ್ಕಂಥದ್ದು. ಅದೇ ಮಾಡು ಪದನೇ ತಗೊಳ್ತೀನಿ ನಾನು. ಇಲ್ಲಿ ನೋಡಿ, ಮಾಡು ಅನ್ನೋದು ಧಾತು, ವಾ ಅನ್ನೋದು ಏನು? ಭವಿಷ್ಯತ್ ಕಾಲದ ಸೂಚಕ ಪ್ರತ್ಯಯ. ಇದರ ಜೊತೆಗೆ ಮತ್ತೆ ನಾನು ಅದನ್ನೇ ತಗೊಳ್ತೀನಿ, ಅನು. ಅನು ಅನ್ನೋದೇನದು? ಆಖ್ಯಾತ ಪ್ರತ್ಯಯ. ಆಖ್ಯಾತ ಪ್ರತ್ಯಯ ಅಂದ್ರೇನು ಅಂತ ಹೇಳಿ ಮುಂದೆ ಹೇಳ್ತೀನಿ ಅಂತ ಹೇಳಿದ್ದೀನಿ. ಈ ಮಾಡು, ವಾ, ಅನು ಇವೆರಡನ್ನು, ಈ ಮೂರನ್ನೂ ಸೇರಿಸಿದಾಗ ಆವಾಗ ರಚನೆಯಾಗುವ ಕ್ರಿಯಾಪದ ಏನಾಗುತ್ತೆ? ಮಾಡುವನು.
ಕ್ರಿಯಾಪದ ಏನಾಗುತ್ತೆ? ಮಾಡುವನು. ಮಾಡುವನು ವಾಕ್ಯ ರಚನೆ ಮಾಡಿಕೊಳ್ಳಿ. ರಮೇಶನು ಕೆಲಸವನ್ನು ಮಾಡುವನು ಅಂತ ಹೇಳಿದಾಗ ರಮೇಶ ಮಾಡಬೇಕಾಗಿರೋ ಕೆಲಸ ಇನ್ನೂ ನಡೆದಿಲ್ಲ, ನಡೀತಾನೂ ಇಲ್ಲ, ಮುಂದೆ ನಡೆಯುವಂಥದ್ದು. ಅವನು ಆ ಕೆಲಸವನ್ನ ಮಾಡಬಹುದು ಅಥವಾ ಮಾಡದೇ ಇರಬಹುದು. ಭವಿಷ್ಯತ್ ಕಾಲವನ್ನ ಸೂಚಿಸ್ತಕ್ಕಂತಹ ಕಾಲಸೂಚಕ ಪ್ರತ್ಯಯ ಯಾವುದು ಬಳಕೆ ಆಗೈತಿ? ವಾ. ನೀವು ಬೇಕಾದಾಗಿರ್ಬೋದು, ರಮೇಶನು ಸಿನಿಮಾವನ್ನು ನೋಡುವನು, ನೋಡು ಅನ್ನೋದಕ್ಕೂ ಕೂಡ ವಾ ಸೇರಿಸ್ಬಿಟ್ರೆ ನೋಡುವನು ಅಂತಾಗುತ್ತೆ. ಅಥವಾ ರಮೇಶನು ಊಟವನ್ನು ಮಾಡುವನು, ಅದೇ ವಾಕ್ಯವನ್ನ ಅದೇ ಪದವನ್ನ ತಗೊಳ್ತಾ ಇದ್ದೀನಿ ನಾನು. ಅಂದ್ರೆ ಅವನು ಊಟವನ್ನ ಮಾಡಬಹುದು ಅಥವಾ ಮಾಡದೇ ಇರಬಹುದು. ಅಂದ್ರೆ ವಾ ಬಂತು ಅಂದ್ರೆ ಅದು ಯಾವ ಕಾಲ ಸೂಚಕ? ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ ಆಗುತ್ತೆ. ಇವನ್ನ ನೀವು ಸ್ಪಷ್ಟವಾಗಿ ನೆನ್ಪಿಟ್ಕೋಬೇಕು ಮಕ್ಕಳೇ, ನೆನಪಿರ್ಲಿ. ಇಲ್ಲಿ ನೋಡಿ, ಭೂತಕಾಲದ್ದೇನಿದೆ? ದಾ ಇದೆ. ವರ್ತಮಾನ ಕಾಲದ್ದೇನಿದೆ? ಉತ್ತ ಇದೆ. ಹಾಗಾದ್ರೆ ಭವಿಷ್ಯತ್ ಕಾಲದಲ್ಲಿ ಬಂದಿರತಕ್ಕಂತಹ ಕಾಲಸೂಚಕ ಪ್ರತ್ಯಯಗಳು ಏನಿದಾವೆ? ವಾ ಮತ್ತೆ ಉವ ಇದೆ. ಉವ ಅನ್ನುವಂಥದ್ದು ಕೂಡ ಕೆಲವೊಂದು ಧಾತುಗಳಿಗೆ, ಎಲ್ಲ ಪ್ರತ್ಯಯಗಳಿಗೂ ವಾನೇ ಸೇರ್ತತಿ ಅಂತ ಹೇಳಕ್ಕಾಗಲ್ಲ. ಭವಿಷ್ಯತ್ ಕಾಲದಲ್ಲಿ ಉವ ಕೂಡ ಸೇರ್ತತಿ. ಅದಕ್ಕೊಂದು ಉದಾಹರಣೆಯನ್ನು ಬೇಕಾದ್ರೆ ನಾನು ನಿಮಗೆ ಕೊಡೋದಾದ್ರೆ ಇಲ್ಲಿ ನೋಡಿ, ಬರೆ, ಬರೆ ಧಾತು ಏನು? ಬರೆ. ಬರೆ ಅನ್ನೋದಕ್ಕೆ ನಾವು ವಾ ಸೇರ್ಸಲ್ಲ, ಅದರ ಬದಲಾಗಿ ಏನ್ ಬಳಕೆ ಮಾಡ್ತೀವಿ? ಉವ ಅನ್ನುವಂತಹ ಪ್ರತ್ಯಯವನ್ನ ಸೇರಿಸ್ತೀವಿ. ಇವಾಗ ಅದರ ಜೊತೆಗೆ ಅನು ಅನ್ನುವ ಅಖ್ಯಾತ ಪ್ರತ್ಯಯ ಸೇರಿಕೊಂಡು ಪದ ಏನ್ ರಚನೆ ಆಗುತ್ತೆ ಅಂತ ಹೇಳಿದ್ರೆ ಬರೆಯುವನು. ಇಲ್ಲಿ ಗಮನಿಸ್ತಾ ಇದೀರಾ ಮಕ್ಕಳೇ, ಏನಾಗುತ್ತೆ? ಬರೆ ಅನ್ನೋದು ಧಾತು, ವ ಅನ್ನೋದು ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ, ಅನು ಅನ್ನೋದು ಅಖ್ಯಾತ ಪ್ರತ್ಯಯ. ಮೂರೂ ಸೇರಿದ ಮೇಲೆ ಏನಾಯಿತು ಪದರಚನೆ? ಬರೆಯುವನು. ರಮೇಶನು ಪಾಠವನ್ನು ಬರೆಯುವನು ಅಲ್ವಾ? ನಮಗೆ ಈಗ ಇಲ್ಲಿ ತೋರಿಸಿರೋ ಎಲ್ಲ ಕಾಲಸೂಚಕ ಪ್ರತ್ಯಯಗಳನ್ನ ಗಮನಿಸ್ಬೋದು ನೀವು. ಇಲ್ಲಿ ನೋಡಿ, ನಾವು ಕ್ರಿಯಾಪದದಲ್ಲೇ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿಬಿಟ್ರೆ ನಮಗೆ ಕಾಲಸೂಚಕ ಪ್ರತ್ಯಯಗಳು ಕಣ್ಣಿಗೆ ಬೀಳ್ತವೆ. ಅದ್ರ ಮೂಲಕನೇ ಕಂಡುಹಿಡಿದ್ಬಿಡ್ಬೋದು ಈ ಕ್ರಿಯಾಪದ ಯಾವ ಕಾಲವನ್ನ ಸೂಚಿಸ್ತಾ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ನೆನ್ಪಿಟ್ಕೊಂಡ್ಬಿಡ್ಬೋದು. ಪರೀಕ್ಷೆಯಲ್ಲಿ ಕೇಳ್ತಾನೆ ಮಕ್ಕಳೇ, ಒಂದು ವಾಕ್ಯ ಕೊಟ್ಟು ಈ ವಾಕ್ಯದಲ್ಲಿ ಬರುವಂತಹ ಕ್ರಿಯಾಪದಕ್ಕೆ ಒಂದು ಅಡಿಗೆರೆಯನ್ನು ಎಳೆದು ಬಿಟ್ಟಿರ್ತಾರೆ, ಅಂಡರ್ಲೈನ್ ಮಾಡಿಬಿಟ್ಟಿರ್ತಾರೆ. ಮಾಡಿಬಿಟ್ಟು ಅಡಿಗೆರೆ ಎಳೆದಿರುವ ಕ್ರಿಯಾಪದವು ಯಾವ ಕಾಲವನ್ನ ಸೂಚಿಸುತ್ತದೆ ಅಥವಾ ಯಾವ ಕಾಲದ ಕ್ರಿಯಾಪದವಾಗಿದೆ ಅಂತ ಹೇಳಿ ಪರೀಕ್ಷೆಯಲ್ಲಿ ಬಹುವಾಕ್ಯ ಪ್ರಶ್ನೆಗಳಲ್ಲಿ ಕೇಳಬಹುದು. ಹಾಗಾಗಿ ನೋಡಿ, ನೀವು ಮಾಡಿದನು ಅನ್ನೋದ್ರೊಳಗಡೆಗೆ ಯಾವ ಕಾಲಸೂಚಕ ಪ್ರತ್ಯಯ ಕಾಣ್ತಾ ಇದೆ? ದಾ ಇದೆ. ದಾ ಇದೆ ಅಂದ್ರೆ ಯಾವ ಕಾಲಸೂಚಕ? ಭೂತಕಾಲ ಸೂಚಕ, ಹಿಂದೆ ನಡೆದದ್ದು.
ಹಾಗಾಗಿ ಇಲ್ಲಿ ನೋಡಿ, ಮಾಡುತ್ತಾನೆ ಅನ್ನೋದ್ರೊಳಗಡೆಗೆ ಯಾವ್ದು ಅಡಗಿದೆ? ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಅಡಗಿದೆ. ಉತ್ತ ಅಂದ್ರೆ ಯಾವ ಕಾಲಮಾನ? ವರ್ತಮಾನ ಕಾಲವನ್ನ ಸೂಚಿಸ್ತಕ್ಕಂತಹ ಕಾಲಸೂಚಕ ಪ್ರತ್ಯಯ. ಹಾಗೇನೆ ಭವಿಷ್ಯತ್ ಕಾಲದಲ್ಲಿ ವಾನಾದ್ರೂ ಬರ್ಬೋದು ಅಥವಾ ವ ಆದ್ರೂ ಬರ್ಬೋದು. ಇಲ್ಲಿ ನೋಡಿ, ಮಾಡುವನು ಅನ್ನೋದ್ರಲ್ಲಿ ಯಾವ ಕಾಲಸೂಚಕ ಪ್ರತ್ಯಯ? ಆ ಕ್ರಿಯಾಪದದಲ್ಲೇ ಕಾಲಸೂಚಕ ಪ್ರತ್ಯಯ ನಮಗೆ ಸೂಕ್ಷ್ಮವಾಗಿ ಕಣ್ಣಿಗೆ ಬೀಳುತ್ತೆ, ಗೋಚರ ಆಗುತ್ತೆ. ಹಾಗಾಗಿ ಅದು ಅಲ್ಲಿ ವಾ ಕಾಣ್ತು ಅಂತ ಹೇಳಿದ್ರೆ ಇದು ಭವಿಷ್ಯತ್ ಕಾಲದ ಕ್ರಿಯಾಪದ ಅಂತ ಹೇಳಿ ನೆನ್ಪಿಟ್ಕೊಂಡ್ಬಿಡ್ಬೋದು. ಇಲ್ಲಿ ನೋಡಿ, ಬರೆಯುವನು ಅನ್ನೋದ್ರಲ್ಲೂ ಕೂಡ ಏನಿದೆ, ನಮಗೆ ವಾ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಕಣ್ಣಿಗೆ ಬೀಳುತ್ತೆ. ಹಾಗಾದ್ರೆ ಮಕ್ಕಳೇ, ನೀವೆಲ್ಲರೂ ತುಂಬಾ ಚೆನ್ನಾಗಿ ಗಮನಿಸಿ. ನಾನು ಇವತ್ತು ಕ್ರಿಯಾಪದಗಳು ರಚನೆ ಆಗಬೇಕಾದ್ರೆ ಏನೇನು ಪ್ರತ್ಯಯಗಳು ಸೇರ್ತವೆ ಅನ್ನೋದರಲ್ಲಿ ಬಹಳ ಮುಖ್ಯವಾಗಿ ಯಾವುದರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಕಾಲಸೂಚಕ ಪ್ರತ್ಯಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಹೆಸರೇ ಹೇಳ್ತತಿ, ಕಾಲಸೂಚಕ ಪ್ರತ್ಯಯಗಳು ಅಂದರೆ ಕಾಲವನ್ನ ಸೂಚಿಸುವ ಪ್ರತ್ಯಯಗಳು. ಹೆಸರಲ್ಲೇ ಇದೆ. ನಾನು ಈ ಹಿಂದೆನೂ ಹೇಳಿದ್ದೆ ಮಕ್ಕಳೇ, ನಮ್ಮ ಕನ್ನಡದ ವ್ಯಾಕರಣದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಮಕ್ಕಳು ಪ್ರತ್ಯಯಗಳು ಯಾವಿದಾವೆ ಅಂತ ಹೇಳಿದ್ರೆ ಬರೀ ವಿಭಕ್ತಿ ಪ್ರತ್ಯಯಗಳು ಮಾತ್ರ ಇದಾವೆ ಅಂತ ಹೇಳಿ ತಿಳ್ಕೊಂಡಿರ್ತಾರೆ. ಅಥವಾ ಪ್ರತ್ಯಯಗಳು ಯಾವುವು ಅಂತ ಪ್ರಶ್ನೆ ಕೇಳಿದ್ರೆ ವಿಭಕ್ತಿ ಪ್ರತ್ಯಯಗಳು ಇದಾವಲ್ಲ ಸರ್ ಅಂತ ಹೇಳಿ ಬೇಗನೆ ಉತ್ತರ ಕೊಡ್ತಾರೆ. ಆದರೆ ನೆನಪಿಡಿ, ನಮ್ಮ ಕನ್ನಡದ ವ್ಯಾಕರಣದಲ್ಲಿ ಪ್ರತ್ಯಯಗಳು ಅನೇಕ, ಬೇಕಾದಷ್ಟು ಪ್ರತ್ಯಯಗಳು ನಮ್ಮ ಕನ್ನಡದ ವ್ಯಾಕರಣದಲ್ಲಿ ಬರ್ತವೆ. ಈಗ ನೀವು ಅದರಲ್ಲಿ ಕಾಲಸೂಚಕ ಪ್ರತ್ಯಯಗಳ ಬಗ್ಗೆ ನಿಮಗೆ ಮನವರಿಕೆ ಆಯಿತು ಅಂತ ಹೇಳಿ ನಾನು ಅನ್ಕೊಳ್ತೀನಿ. ನೆನ್ಪಿಡಿ, ಮೂರೂ ಕಾಲಕ್ಕೂ ಕೂಡ ಪ್ರತ್ಯಯಗಳು ಇದ್ದಾವೆ. ಭೂತಕಾಲಕ್ಕೆ ಯಾವುದಿದೆ? ದಾ ಇದೆ. ವರ್ತಮಾನ ಕಾಲಕ್ಕೆ ಯಾವುದಿದೆ? ಉತ್ತ ಇದೆ. ಭವಿಷ್ಯತ್ ಕಾಲಕ್ಕೆ ಯಾವುದಿದೆ? ಇಲ್ಲಿ ಎರಡು ಬರ್ತವೆ, ಒಂದು ವಾ ಬರುತ್ತೆ, ಇನ್ನೊಂದು ವ ಬರುತ್ತೆ. ಧಾತುಗಳಿಗನುಗುಣವಾಗಿ ಅವೆರಡರಲ್ಲಿ ನಾವು ಒಂದೊಂದನ್ನ ಯಾವುದು ಅನುಕೂಲ ಕರೆಕ್ಟಾಗಿ ಒಪ್ಪುತ್ತೋ ಅದನ್ನು ನಾವು ಸೇರಿಸ್ತಾ ಹೋಗ್ತೀವಿ. ಹಾಗಾದ್ರೆ ಮಕ್ಕಳೇ, ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ಕ್ರಿಯಾಪದ ರಚನೆ ಆಗಬೇಕು ಅಂದ್ರೆ ಧಾತುವಿನ ಜೊತೆಯಲ್ಲಿ ಏನ್ ಸೇರುತ್ತೆ? ಎರಡನೇದಾಗಿ ಕಾಲಸೂಚಕ ಪ್ರತ್ಯಯಗಳು ಸೇರೋದನ್ನ ನಿಮಗೆ ನಾನು ತಿಳಿಸಿಕೊಟ್ಟಿದ್ದೀನಿ. ಅದಷ್ಟೇ ಅಲ್ಲ, ಗಮನ ಕೊಡಿ, ಈ ಕಾಲಸೂಚಕ ಪ್ರತ್ಯಯಗಳ ಜೊತೆಯಲ್ಲಿ ಮತ್ತೇನು ಸೇರುತ್ತೆ ಅಂತ ಹೇಳಿದ್ರೆ ಅಖ್ಯಾತ ಪ್ರತ್ಯಯಗಳು ಸೇರ್ತವೆ. ಇದು ಏನು ಅನ್ನೋದನ್ನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವು ಎರಡು ಸೇರಿದ ಮೇಲೆ, ಧಾತುವಿನ ಜೊತೆಗೆ ಇವೆರಡು ರೀತಿಯ ಪ್ರತ್ಯಯಗಳು ಸೇರಿದ ಮೇಲೆ ರಚನೆಯಾಗೋದೇ ಯಾವುದಪ್ಪ ಅಂತ ಹೇಳಿದ್ರೆ ಕ್ರಿಯಾಪದಗಳು ರಚನೆ ಆಗ್ತವೆ. ಸೊ ಹಾಗಾಗಿ ನಾನು ಮುಂದಿನ ವಿಡಿಯೋದಲ್ಲಿ ಧಾತುವಿನ ಜೊತೆಯಲ್ಲಿ ಇವೆಲ್ಲವನ್ನ ಕೂಡ ತಗೊಂಡು ಉದಾಹರಣೆಯ ಸಮೇತ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ ಮಕ್ಕಳೇ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿರ್ತಕ್ಕಂತಹ ಕಾಲಸೂಚಕ ಪ್ರತ್ಯಯಗಳು ನಿಮಗೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾರೆಲ್ಲ ನಮ್ಮ GMV Kannada ಅನ್ನುವಂತಹ ಈ ಕನ್ನಡದ ತರಗತಿಯನ್ನು ನೋಡ್ತಾ ಇದ್ದೀರಿ, ಅದನ್ನು ಇಲ್ಲಿವರೆಗೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬರ್ ಆಗಿ, ಜೊತೆಯಲ್ಲಿ ಅದರಲ್ಲಿ ನಿಮಗಿಷ್ಟವಾದರೆ ಲೈಕ್ ಬಟನನ್ನು ಒತ್ತಿ, ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ. ನಾನು ಮುಖ್ಯವಾಗಿ ಹೇಳೋದು 8, 9 SSLC ಅಥವಾ 6, 7ನೇ ತರಗತಿಯಿಂದನೇ ವ್ಯಾಕರಣದ ತರಗತಿಗಳು ಪ್ರಾರಂಭ ಆಗಿಬಿಡ್ತವೆ ವಿಷಯ. ಆ ಎಲ್ಲ ಮಕ್ಕಳಿಗೂ ಕೂಡ ಇದು ಮುಟ್ಲಿ, ಇದನ್ನು ಅವರು ಸ್ವಲ್ಪನಾದರೂ ಅರ್ಥ ಮಾಡ್ಕೊಂಡ್ಲಿ, ಪರೀಕ್ಷೆಗೆ ಅವರಿಗೆ ಇದರಿಂದ ಒಂದಿಷ್ಟು ಅಂಕಗಳು ಸಿಗೋದಕ್ಕೆ ಸಹಾಯಕ ಆಯಿತು ಅಂತ ಹೇಳಿದ್ರೆ ನನ್ನ ಪ್ರಯತ್ನಕ್ಕೆ ಅಲ್ಲೊಂದು ಬೆಲೆ ಸಿಕ್ಕ ಹಾಗೆ, ನಾನು ಮಾಡಿದಂತಹ ಪ್ರಯತ್ನ ಸಾರ್ಥಕ ಅಂತ ಹೇಳಿ ನಾನು ಬಯಸ್ತೀನಿ. ಇಷ್ಟನ್ನು ಹೇಳ್ತಾ ಮುಂದಿನ ತರಗತಿಯಲ್ಲಿ ಅಖ್ಯಾತ ಪ್ರತ್ಯಯಗಳ ಜೊತೆಗೆ ಕಾಲಸೂಚಕ ಪ್ರತ್ಯಯಗಳ ಜೊತೆಗೆ ಧಾತುವಿನ ಜೊತೆಗೆ ಕ್ರಿಯಾಪದಗಳು ರಚನೆಯಾಗೋದು, ಹಾಗೇನೆ ಧಾತುವಿನಲ್ಲಿ ವಿಧಗಳು ಕೂಡ ಬರ್ತಾ ಹೋಗ್ತವೆ. ಆ ವಿಧಗಳು ಯಾವ್ಯಾವು ಅನ್ನೋದನ್ನು ನಾವು ನೋಡ್ತಾ ಹೋಗೋಣಂತೆ. ಎಲ್ಲರೂ ಈ ತರಗತಿಯನ್ನು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.